ಉಡುಪಿ ಧರ್ಮ ಪ್ರಾಂತ್ಯದಲ್ಲಿ ಡಿಸೆಂಬರ್ ಒಂಬತ್ತರಂದು ಭಾನುವಾರ ಮಿಲಾಗ್ರಿಸ್ ಕ್ಯಾಥೆಡ್ರಲ್ನ ಮುಖ್ಯ ದ್ವಾರವನ್ನು ತೆರೆಯುವ ಮೂಲಕ ಉಡುಪಿ ಧರ್ಮಾಧ್ಯಕ್ಷರಾದ ವಂದನೀಯ ಡಾಕ್ಟರ್ ಜೆರಾಲ್ಡ್ ಐಸಾಕ್ ಲೋಬೋ ಚಾಲನೆ ನೀಡಿದ್ರು. ಜುಬಿಲಿ ವರ್ಷಕ್ಕೆ ಡಿಸೆಂಬರ್ ಇಪ್ಪತ್ನಾಲ್ಕರಂದು ವ್ಯಾಟಿಕನ್ನಲ್ಲಿ ಜಗದ್ಗುರು ಪಾಪ್ ಜಗದ್ಗುರು ಫ್ರಾನ್ಸಿಸ್ ಅವರು ಸೈಂಟ್ ಪೀಟರ್ ಬೆಸಿಲಿಕಾದ ಮುಖ್ಯ ದ್ವಾರವನ್ನು ತೆರೆಯುವ ಮೂಲಕ ಉದ್ಘಾಟನೆ ಮಾಡಿದ್ದು, ಅದರ ದ್ಯೋತಕವಾಗಿ ವಿಶ್ವದ ಎಲ್ಲಾ ಕೆಥೋಲಿಕ್ ಧರ್ಮ ಪ್ರಾಂತ್ಯದಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಆಯಾ ಕ್ಯಾಥೆಡ್ರಲ್ಗಳ ಮುಖ್ಯ ದ್ವಾರವನ್ನು ತೆರೆಯುವ ಮೂಲಕ ಚಾಲನೆ ನೀಡಲಾಯಿತು. ಬಳಿಕ ಧರ್ಮಾಧ್ಯಕ್ಷರು ತಮ್ಮ ಸಂದೇಶದಲ್ಲಿ ಹಳೆಯ ಒಡಂಬಡಿಕೆಯಿಂದ ಉದಾಹರಣೆಗಳನ್ನು ಉಲ್ಲೇಖಿಸುವ ಮೂಲಕ ಜುಬಿಲಿ ಮಹೋತ್ಸವದ ಅರ್ಥ ಮತ್ತು ಮಹತ್ವವನ್ನು ವಿವರಿಸಿದರು. ಉಡುಪಿ ಧರ್ಮ ಪ್ರಾಂತ್ಯದ ಶ್ರೇಷ್ಠ ಗುರು ಮೊನ್ಸಿಂಜ್ಞೋರ್ ಫರ್ಡಿನಾಂಡ್ ಗೊನ್ಸಾಲ್ವಿಸ್, ಕುಲಪತಿ ವಂದನೀಯ ಡಾಕ್ಟರ್ ರೋಷನ್ ಡಿಸೋಜಾ, ಅನುಗ್ರಹ ಪಾಲನಾ ಕೇಂದ್ರದ ನಿರ್ದೇಶಕ ವಂದನೀಯ ವಿನ್ಸೆಂಟ್ ಕ್ರಾಸ್ತಾ, ಸಂಪದ ನಿರ್ದೇಶಕ ವಂದನೀಯ ರೆಜಿನಾಲ್ಡ್ ಪಿಂಟೋ, ಧಾರ್ಮಿಕ ಆಯೋಗಗಳ ವಂದನೀಯ ಸಿರಿಲ್ ಲೋಬೋ, ವಂದನೀಯ ವಿಲ್ಸನ್ ಡಿಸೋಜಾ, ಕಲ್ಯಾಣಪುರ ಮಿಲಾಗ್ರಿಸ್ ಕ್ಯಾಥೆಡ್ರಲ್ ಸಹಾಯಕ ಧರ್ಮಗುರುಗಳಾದ ವಂದನೀಯ ಪ್ರದೀಪ್ ಕಾರ್ಡೋಜಾ, ವಂದನೀಯ ಡಾಕ್ಟರ್ ಜೆನ್ಸಿಲ್ ಆಳ್ವಾ, ಅತಿಥಿ ಧರ್ಮಗುರುಗಳಾದ ವಂದನೀಯ ರೋನ್ಸನ್ ಡಿಸೋಜಾ, ವಂದನೀಯ ಮನೋಜ್ ಫುಟ್ರಾಡೋ, ವಂದನೀಯ ವಲೇರಿಯನ್ ಕ್ಯಾಸ್ತಲಿನೋ, ವಂದನೀಯ ವಿನ್ಸೆಂಟ್ ಲೋಬೋ ಉಪಸ್ಥಿತರಿದ್ದರು.
मनशां मदलो काळोख पयस केलो आनी ताच्या महिमे मोगाळ शेतां वा भूंय भाटां भाड्याक दिल्लीं तीं घरां मूळ धनयाक फाटीं दिवंक आसलीं. तशेंच दुबळिकायांत सांपडलेल्यांक, परक्यांक, गरजेवंतांक आधार दिवंक आशिल्लो. आनी हे नियम न्हय फकत मनशांक मात्र, बगार शेतां भाटांक, जानवरांक ते लागू जाताले. आनी अशें देवा कडेन आनी मनशा कडेन राजी जावन, राग द्वेश सांडून, लढाय झगडीं पयस करून, केल्लो तो नश्ट भरती करून माया मोगान जिवन.